ಅವ್ರ ನಡವಳಿಕೆ ಹಂಗಿದೆಯಲ್ಲ, ನಾನೇನ್ ಮಾಡ್ಲಿ?
ತಗೊಂಡಿದಾರಾ?
ನಾನ್ ಹೇಳ್ತಾ ಇಲ್ಲ, ನಾನೇನು ಸುಮ್ನೆ ಹೇಳ್ತಾ ಇದ್ದೀನ?
ಸರಿ.
ಹಾಗಾದ್ರೆ ನಿಮ್ಗೆ ಒಂದ್ ಪ್ರಶ್ನೆಗೆ ತಾವು ಇವತ್ತಿಗೂ ಉತ್ತರ ಕೊಡ್ತಾ ಇಲ್ಲ, ಈಗ್ಲೂ ಉತ್ತರ ಕೊಡ್ತಾ ಇಲ್ಲ. ಅವ್ರದ್ದು ನಾಲ್ಕು ಜನದ್ದು ಯಾಕೆ ಇಟ್ಕೊಂಡ್ ಕೂತಿದ್ರು?
ಅದನ್ನ ಪ್ರಶ್ನೆ ಕೇಳ್ತಾ ಇದೀವಿ ಕೃಷ್ಣ ಬೈರೇಗೌಡ್ರೆ, ಆ ಪ್ರಶ್ನೆ ಕೇಳ್ತಿದೀವಿ.
ಹಾಗಾದ್ರೆ ಅವ್ರ ನಡವಳಿಕೆ ಪಕ್ಷಾತೀತವಾಗಿ ಇದೆಯಾ?
ಪಕ್ಷಾತೀತವಾಗಿ ನಾನು ಇದೀನಿ ಅಂತ ತೋರಿಸ್ಕೊಳಕ್ಕಾದ್ರೂ ಪ್ರಾಸಿಕ್ಯೂಷನ್ ಅನುಮತಿ
ಅದನ್ನ ಒಪ್ಪೋದಿಲ್ಲ ತಾವು ಅಂತ ಹೇಳಿದ್ರೆ ನೀವ್ ಹೇಳಿದ್ದಕ್ಕೆಲ್ಲ ನಾವು ಒಪ್ಕೋಬೇಕು ಅಂದ್ರೆ ಇಲ್ಲ ಆಗುತ್ತೆ.
ನೀವು ಒಪ್ಬೇಡಿ.
ಒಂದು ಫ್ಯಾಕ್ಟ್ ಅಲ್ಲ, ಏನಾದ್ರು ನಾನ್ ನಿಮ್ಗೆ ಸಿಂಪಲ್ ಅವ್ರಿಗೆ ಜೊಲ್ಲೆ ಮೇಲೆ 2021ರಲ್ಲಿ ಕೊಟ್ಟಿದ್ದು, ಇವತ್ತು 2024ರಲ್ಲಿ ಇದೆ.
ಕೃಷ್ಣ ಬೈರೇಗೌಡ್ರೆ. ನೀವು ಒಪ್ಬೇಕಾಗಿಲ್ಲ. Correct.
ಜೊಲ್ಲೆ ಮೇಲೆ ತನಿಖೆ ನಾವು FIR ಮಾಡೋದಕ್ಕೆ, ತನಿಖೆ ಮಾಡೋದಕ್ಕೆ ಅನುಮತಿ ಕೇಳಿದ್ದು 2021ರಲ್ಲಿ. ಅವರ ಅಣ್ಣನ ಮಗನೋ ತಮ್ಮನ ಮಗನೋ ಯಾರೋ 25 ಲಕ್ಷ ರೂಪಾಯಿ ಲಂಚ ತಗೊಂಡಿದ್ದು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಒಂದು ಮೊಟ್ಟೆಗೆ 1 ರೂಪಾಯಿ ಕಮಿಷನ್ ತಗೊಂಡಿದ್ದಾರೆ, ಮೇಲ್ನೋಟಕ್ಕೆ ಸಾಬೀತಾಗಿದೆ ಅಂತ ನಾನ್ ಹೇಳ್ತಾ ಇಲ್ಲ ಮೇಡಮ್, ಲೋಕಾಯುಕ್ತದವ್ರು ಹೇಳ್ತಾ ಇದ್ದಾರೆ. ಅಲ್ಲಿಗೆ ನಿಮ್ಗೆ ಲೋಕಾಯುಕ್ತದವ್ರು ಹೇಳಿದ್ದು ನಿಮ್ಗೆ ಲೆಕ್ಕ ಇಲ್ಲ ಅಂತ ಹೇಳಿದ್ರೆ ನಾನು ಇನ್ನೇನ್ ಹೇಳಿ?
ನೀವ್ ಯಾಕೆ
ಅಂತ ಜೊಲ್ಲೆ ಅವ್ರ ಮೇಲೆ ಕಂಪ್ಲೇಂಟ್ ಅನ್ನ ಯಾಕೆ ಇಟ್ಕೊಂಡು ಕೂತಿದ್ದೀರಿ?
ಕರೆಕ್ಟ್. ಈ ಪ್ರಶ್ನೆ ಅಲ್ಲ, ಈ ಪ್ರಶ್ನೆ
ಅದಕ್ಕಾದ್ರೂ ಉತ್ತರ ಕೊಡಿ. ಬೇಕಾದ್ರೆ ಓದಿ ಹೇಳ್ತೇನೆ ಜೊಲ್ಲೆ ಅವ್ರ ಕೇಸ್.
ಎರಡ್.